ಹಲೋ ಎವ್ರಿವನ್, ನಾ Santhu Hardur. ನಿಮಗೆಲ್ಲರಿಗೂ ಕೂಡ ಅತುಲ್ ಸುಭಾಷ್ ಕೇಸು ಗೊತ್ತಿರ್ಬೋದು. ಆ ಕೇಸ್ನಲ್ಲಿ ಅವನ ಹೆಂಡತಿ ಅವರಿಗೆ ಯಾವ ರೀತಿ ಕಾಟ ಕೊಟ್ಟಿದ್ದಾರೆ ಏನು ಅಂತ ನಿಮ್ಗೆ ಗೊತ್ತಿರ್ಬೋದು. ಅದೇ ರೀತಿ ಕೇಸೆ ಇವತ್ತು ದೆಹಲಿಯ ಒಬ್ಬ ಫೇಮಸ್ ಬಿಸ್ನೆಸ್ ಮ್ಯಾನ್ ಲೈಫ್ನಲ್ಲೂ ಕೂಡ ಆಗಿದೆ. ಅವ್ರ ಹೆಸರು ಪುನೀತ್ ಖುರಾನಾ. ದೆಹಲಿಯಲ್ಲಿ ಒಬ್ಬ ಫೇಮಸ್ ಬಿಸ್ನೆಸ್ ಮ್ಯಾನು, ಎಂಟ್ರಪ್ರಿನ್ಯೂರು. ನಾವು ಅತುಲ್ ಸುಭಾಷ್ ಕೇಸನ್ನು ನೋಡಿದಾಗ ಆ ಕೇಸಲ್ಲಿ ಅವರಿಬ್ಬರಿಗೆ ಮದುವೆ ಆಗಿದ್ದು ಒಂದು ಮ್ಯಾಟ್ರಿಮೋನಿಯಲ್ಲಿ ನೋಡಿ ಅರೇಂಜ್ ಮ್ಯಾರೇಜ್ ಆಗಿರುತ್ತೆ. ಆದರೆ ಈ ಪುನೀತ್ ಖುರಾನಾ ಕೇಸಲ್ಲಿ ಏನಾಗುತ್ತೆ ಅಂದರೆ, ಇವರಿಬ್ಬರು ಕೂಡ ಸಾಕಷ್ಟು ವರ್ಷ ಲವ್ ಮಾಡಿ ಮನೆಯವರ ಒಪ್ಪಿಗೆ ಪಡೆದಾದ್ಮೇಲೆ ಇಬ್ಬರು ಕೂಡ ಮದುವೆ ಆಗಿರ್ತಾರೆ. ಆದರೆ ಇದೇ ಪುನೀತ್ ಖುರಾನಾ ಹೆಂಡತಿ ಇವರಿಗೆ ನೀಡಿದಂತಹ ಟಾರ್ಚರನ್ನು, ಅವರ ಮನೆಯವರಿಗೆ ನೀಡಿದಂತಹ ಟಾರ್ಚರನ್ನು, ಇವರ Instagram ಅಕೌಂಟನ್ನು ಕೂಡ ಹ್ಯಾಕ್ ಮಾಡಿಕೊಂಡು ಅವರು ಇವರ ಫ್ಯಾಮಿಲಿ ಮತ್ತು ಇವರ ಫ್ರೆಂಡ್ಸ್ಗಳಿಗೆ ಟಾಕ್ಸಿಕ್ಕು, ನಂಗೆ ತುಂಬ ಟಾರ್ಚರ್ ಕೊಡ್ತಿದ್ದಾರೆ ಅನ್ನೋಂತಹ ಮೆಸೇಜ್ಗಳನ್ನು ಮಾಡ್ತಾಯಿದ್ರು. ಇದೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಕೊಡೋದಕ್ಕೆ ಪುನೀತ್ ಖುರಾನಾ 59 ನಿಮಿಷದ ಒಂದು ಆಡಿಯೋನ ರಿಲೀಸ್ ಮಾಡಿ ಮತ್ತು ಒಂದು CCTV ಫುಟೇಜನ್ನು ಕೂಡ ರಿಲೀಸ್ ಮಾಡಿ ಡಿಸೆಂಬರ್ 31ನೇ ತಾರೀಕು, ಅಂದರೆ ಒಂದು 4 ದಿನದ ಹಿಂದೆ ಸೂಸೈಡ್ ಮಾಡ್ಕೊಳ್ತಾರೆ. ಇವ್ರು ಸೂಸೈಡ್ ಮಾಡ್ಕೊಂಡ ತಕ್ಷಣನೇ ಈ ಕೇಸು ತುಂಬಾ ದೊಡ್ಡ ಚರ್ಚೆ ಆಗುತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ಈ 59 ನಿಮಿಷದ ಆಡಿಯೋ ಇತ್ತಲ್ಲ, ಆ ಆಡಿಯೋ ಮತ್ತು ಪುನೀತ್ ಖುರಾನಾ ಅವರು ಸೂಸೈಡ್ ಮಾಡ್ಕೊಳಕ್ಕೆ ಇರುವಂತಹ ಕಾರಣಗಳಾದ್ರೂ ಏನು ಅಂತ, ಇವತ್ತು ಸಮಾಜದಲ್ಲಿ ಈ ವುಮೆನ್ ಸೇಫ್ಟಿ ಹೆಸರಿನಲ್ಲಿ ಗಂಡಸರ ಮೇಲೆ ಎಷ್ಟು ದೌರ್ಜನ್ಯ ಆಗ್ತಾಗಿದೆ ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಿಡಿಯೋ ಟಾಪಿಕ್ ಕಡೆ ಬರೋದಾದ್ರೆ, ಪುನೀತ್ ಖುರಾನಾ ಇವರು ದೆಹಲಿಯಲ್ಲಿ ಬಿಸ್ನೆಸ್ ಅನ್ನು ಮಾಡ್ತಾ ಇರ್ತಾರೆ. ಇಂಥ ಸಂದರ್ಭದಲ್ಲಿ ಮನಿಕಾ ಪಾವಾ ಎಂಬವರ ಪ್ರೀತಿಯಲ್ಲಿ ಬೀಳ್ತಾರೆ. ಆನಂತರ ಅವರಿಬ್ಬರು ಕೂಡ ಮನೆಯವ್ರನ್ನ ಒಪ್ಪಿಸಿ ಮದುವೆ ಆಗ್ತಾರೆ. ಹೀಗೆ ಮದುವೆ ಆದ ತಕ್ಷಣ ಒಂದು ಬಿಸ್ನೆಸ್ ಅನ್ನು ಮಾಡಬೇಕು ಅಂತ ಸ್ಟಾರ್ಟ್ ಮಾಡ್ತಾರೆ. ಆವಾಗ ಈ ಫುಡ್ ಬಿಸ್ನೆಸ್ ಮಾಡೋದ್ರಲ್ಲಿ ಅವರಿಗೆ ತುಂಬ ಇಂಟ್ರೆಸ್ಟ್ ಇರುತ್ತೆ. ಕೆಫೆ ಫಾರ್ ಗಾಡ್ಸ್ ಕೇಕ್ ಎನ್ನುವಂತಹ ಒಂದು ಕೆಫೆಯನ್ನು ಕೂಡ ಓಪನ್ ಮಾಡ್ತಾರೆ. ಅದರಲ್ಲಿ ಅವರಿಗೆ ತುಂಬಾನೇ ಲಾಭ ಕೂಡ ಬರ್ತಾ ಇರುತ್ತೆ. ಈ 2017-18ರ ನಂತರ ಅವರ ಬಿಸ್ನೆಸ್ ಸ್ವಲ್ಪ ಡಲ್ ಆಗ್ತಾ ಬರುತ್ತೆ. ನಂತರ ಈ ಕೊರೋನಾ ಸ್ಟಾರ್ಟ್ ಆದಮೇಲೆ ಅವರ ಬಿಸ್ನೆಸ್ ನೆಲಕಚ್ಚುತ್ತೆ. ಈ ರೀತಿ ಆಗ್ತಾ ಇದ್ದಾಗೇನೆ ಗಂಡ ಹೆಂಡತಿ ನಡುವೆ ಈ ಬಿಸ್ನೆಸ್ ವಿಚಾರಕ್ಕೆ ಜಗಳಗಳು ಆರಂಭ ಆಗೋಕೆ ಸ್ಟಾರ್ಟ್ ಆಗ್ತವೆ. ಇದೇ ಕಾರಣಕ್ಕೆ ಇಬ್ಬರು ಕೂಡ ಡಿವೋರ್ಸನ್ನು ಪಡಿಬೇಕು ಅಂತ ಡಿವೋರ್ಸಿಗೆ ಅರ್ಜಿಯನ್ನು ಕೂಡ ಸಲ್ಲಿಸ್ತಾರೆ. ಆದರೆ ಡಿವೋರ್ಸು ಡಿಲೇ ಆಗ್ತಾ ಇರುತ್ತೆ. ಈ ಟೈಮ್ನಲ್ಲಿ ಪುನೀತ್ ಖುರಾನಾ ಹೆಂಡತಿ ಮನಿಕಾ ಪಾವಾ ದುಡ್ಡಿಗಾಗಿ ಪುನೀತ್ ಮತ್ತು ಅವರ ಮನೆಯವರಿಗೆ ಟಾರ್ಚರ್ ಕೊಡೋರು ಪ್ರಾರಂಭಿಸ್ತಾರೆ. ಪುನೀತ್ ಖುರಾನಾ ಅಕ್ಕ ಕೂಡ ಡಿವೋರ್ಸನ್ನು ಪಡೆದು ಅವರೇ ಸ್ವಂತ ಬಿಸ್ನೆಸ್ಸನ್ನು ಮಾಡ್ತಾ ಇರ್ತಾರೆ. ಈ ಬಿಸ್ನೆಸ್ನಲ್ಲೂ ಕೂಡ ನನಗೂ ಪಾಲ್ ಬೇಕು ಅಂತ ಮನಿಕಾ ಪಾವಾ ವಾದ ಮಾಡ್ತಾ ಇರ್ತಾರೆ. ಮತ್ತು ಈ ಫ್ಯಾಮಿಲಿ ಪ್ರಾಪರ್ಟಿಗಳಲ್ಲೂ ಕೂಡ ನನಗೂ ಕೂಡ ಪಾಲ್ ಬೇಕು ಅಂತ ಮನಿಕಾ ಪಾವಾ ಮನೆಯವರ ನಡುವೆ ಕೂಡ ಜಗಳ ಮಾಡ್ತಾ ಇರ್ತಾರೆ. ಇದೆಲ್ಲದನ್ನೂ ಕೂಡ ಈ 59 ನಿಮಿಷ ಆಡಿಯೋದಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ಪುನೀತ್ ಖುರಾನಾ ಫ್ಯಾಮಿಲಿ ಏನು ಹೇಳ್ತಾ ಇದೆ ಅಂದರೆ, ದುಡ್ಡು ಕೊಟ್ಟಿಲ್ಲ ಅಂದರೆ ನಾನು ನಿಮ್ಮ ಮೇಲೆ ಕೇಸ್ ಹಾಕ್ತೇನೆ ಅಂತ ಜಗಳ ಮಾಡ್ತಿರ್ತಾರಂತೆ. ಅಷ್ಟೇ ಅಲ್ಲದೆ ಪುನೀತ್ ಖುರಾನ ಅಕೌಂಟನ್ನು ಹ್ಯಾಕ್ ಮಾಡಿಕೊಂಡು ಆ ಅಕೌಂಟ್ನಲ್ಲಿ ಇವರ ಫ್ಯಾಮಿಲಿ ಮತ್ತು ಇವರ ಫ್ರೆಂಡ್ಸ್ಗೆ ಪುನೀತ್ ಖುರಾನ ಹೆಂಡತಿ ನನ್ನನ್ನು ಇವರಿಂದ ಕಾಪಾಡಿ, ಇವ್ರು ನನಗೆ ತುಂಬ ಟಾರ್ಚರ್ ಕೊಡ್ತಾ ಇದ್ದಾರೆ, ನನ್ನ ಹತ್ರ ದುಡ್ಡು ಕೇಳ್ತಾ ಇದ್ದಾರೆ ಅನ್ನುವಂತಹ ಮೆಸೇಜ್ಗಳನ್ನು ಪುನೀತ್ ಖುರಾನ ಅಕೌಂಟ್ನಿಂದ ಪುನೀತ್ ಖುರಾನ ಹೆಂಡತಿಯವರು ಮಾಡ್ತಾ ಇದ್ರಂತೆ. ಇದೆಲ್ಲದನ್ನು ನೋಡಿದಂತಹ ಪುನೀತ್ ಖುರಾನ ಡಿಸೆಂಬರ್ 31ನೇ ತಾರೀಕು ಸೂಸೈಡನ್ನು ಮಾಡ್ಕೊಳ್ತಾರೆ. ಪುನೀತ್ ಖುರಾನಾಗೆ ಇನ್ನೂ ಕೇವಲ 40 ವರ್ಷ. ದೆಹಲಿಯಲ್ಲಿ ಒಬ್ಬ ಆಂಟ್ರಪ್ರಿನರ್. ಈ ವುಮೆನ್ ಸೇಫ್ಟಿ ಹೆಸರಲ್ಲಿ ನಮ್ಮ ನಡುವೆ ಇರುವಂತಹ ಲಾಸ್ಗಳು ಇವತ್ತು ಪುನೀತ್ ಮತ್ತು ಅತುಲ್ಗೆ ಮುಳುವಾಯ್ತಾ ಎಂಬ ಪ್ರಶ್ನೆಗಳು ನಮಗೆ ಎದ್ದು ಕಾಣಿಸ್ತವೆ. ಯಾಕೆ ಈ ರೀತಿ ಹೇಳ್ತಿದ್ದೀನಿ ಅಂದರೆ, ನಿಮಗೆಲ್ಲರಿಗೂ ಕೂಡ ಗೊತ್ತಿರ್ಬೋದು, ನಮ್ಮ ದೇಶದಲ್ಲಿ ಇರ್ತಕ್ಕಂತಹ ಲಾಸ್ಗಳು ಮೆನ್ ಅಗನೆಸ್ಟ್ ಆಗಿವೆ. 2020ರಲ್ಲಿ ಒಂದು ಹಿಂದಿ ಫಿಲ್ಮ್ ರಿಲೀಸ್ ಆಗುತ್ತೆ. ಭಾರತದಲ್ಲಿರ್ತಕ್ಕಂತಹ ಕ್ರಿಮಿನಲ್ ಲಾಸ್ಗಳು ಗಂಡಸರಿಗೆ ಹೇಗೆ ವೆಪನ್ ರೀತಿ ಕೆಲಸ ಮಾಡ್ತವೆ ಅನ್ನೋದನ್ನ ಆ ಮೂವಿಲಿ ನಾವು ನೋಡ್ತಾ ಹೋಗ್ಬೋದು. ನಮ್ಮ ಭಾರತದಲ್ಲಿ ರಿಯಲ್ ಕ್ರಿಮಿನಲ್ ಕೇಸ್ಗಳಿಗಿಂತ ಫೇಕ್ ಕ್ರಿಮಿನಲ್ ಕೇಸ್ಗಳೇ ಜಾಸ್ತಿ. ಡೌರಿ, ಡೊಮೆಸ್ಟಿಕ್ ವೈಲೆನ್ಸು, ಡಿವೋರ್ಸು ಈ ಎಲ್ಲ ಸಿಚುವೇಶನ್ಗಳಲ್ಲೂ ಕೂಡ ವುಮೆನ್ ಸೇಫ್ಟಿ ಹೆಸರಲ್ಲಿ ಗಂಡಸರ ಮೇಲೆ ಈ ಲಾಸ್ಗಳನ್ನು ವೆಪನ್ ರೀತಿ ಯೂಸ್ ಮಾಡ್ತಾರೆ. ಎಕ್ಸಾಂಪಲ್ ಅಂದರೆ ಹಾರ್ದಿಕ್ ಪಾಂಡ್ಯ, ಶಿಖರ್ ಧವನು, ಮೊಹಮ್ಮದ್ ಶಮಿ, ದಿನೇಶ್ ಕಾರ್ತಿಕು, ಹನಿ ಸಿಂಗು ಇವರೆಲ್ಲರ ಕೇಸಲ್ಲೂ ಕೂಡ ಇದೇ ನಡೆದಿದ್ದು. ಈ ರೀತಿ ಲಾಸ್ಗಳು ಸೆಲೆಬ್ರಿಟಿಗಳಿಗಷ್ಟೇ ಮಾರಕವಾಗದೆ ಸಾಮಾನ್ಯ ಜನರ ಜೀವನದಲ್ಲೂ ಕೂಡ ಸಾಕಷ್ಟು ಪರಿಣಾಮ ಬೀರ್ತವೆ. ಅದಕ್ಕೆ ಎಕ್ಸಾಂಪಲ್ ಅಂದರೆ ಈ ಅತುಲ್ ಮತ್ತು ಪುನೀತ್. ಪುನೀತ್ ಕುರಾನ್ ಹೆಂಡತಿ ಪುನೀತ್ಗೆ ಮತ್ತು ಪುನೀತ್ ಮನೆಯವರಿಗೆ ಈ ಲಾಸ್ಗಳನ್ನು ಇಟ್ಕೊಂಡು ಬೆದರಿಕೆ ಒಡ್ತಾ ಇರ್ತಾರೆ. ನಾನು ನಿಮ್ಮ ಮೇಲೆ ಈ ರೀತಿ ಕೇಸ್ಗಳನ್ನು ಹಾಕ್ತೀನಿ, ನಾನು ನಿಮ್ಮ ಮೇಲೆ ಡಿವೋರ್ಸ್ ಕೇಸ್ಗಳನ್ನು ಹಾಕ್ತೀನಿ, ಡೌರಿ ಕೇಸ್ಗಳನ್ನು ಹಾಕ್ತೀನಿ ಅಂತ ಹೆದರ್ಸ್ತಾ ಇರ್ತಾರೆ. ಒಟ್ಟಾರೆಯಾಗಿ ಇವತ್ತು ಈ ಲಾಗಳಿಗೆ ಹೆದರ್ಕೊಂಡು ಪುನೀತ್ ಅಗರ್ವಾಲ್ ತಮ್ಮ ಪ್ರಾಣವನ್ನು ಬಿಟ್ಟಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೆಳಗೆ ಕಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಇದೇ ರೀತಿಯ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.